ನಮಸ್ಕಾರ, R F info YouTube channel ಸ್ವಾಗತ. ಆ, ಈ ವಿಡಿಯೋದಲ್ಲಿ ಆ, ಅತಿಥಿ ಉಪನ್ಯಾಸಕರ ನೇಮಕಾತಿಗೆ ಸಂಬಂಧಪಟ್ಟಂತೆ ಆಲ್ರೆಡಿ ವರ್ಕ್ ಲೋಡನ್ನು ಬಿಟ್ಟಿದ್ದಾರೆ ಮತ್ತು ಮೆರಿಟ್ ಪಟ್ಟಿಯನ್ನು ಸಹಿತ ಬಿಟ್ಟಿದ್ದಾರೆ, ತಾತ್ಕಾಲಿಕ ಮೆರಿಟ್ ಪಟ್ಟಿ. ಈಗ ನೆಕ್ಸ್ಟ್ ಪ್ರೊಸೀಜರ್ ಏನು ಅಂತಂದರೆ, ಆನ್ಲೈನ್ ಕೌನ್ಸಿಲಿಂಗ್ ಯಾವಾಗ ಹೆಂಗೆ ನಡೀತದೆ? ಆನ್ಲೈನ್ ಕೌನ್ಸಿಲಿಂಗು ಇಪ್ಪತ್ತನೇ ತಾರೀಕಿಂದ ನಡೀತದೆ. ಈ ಆನ್ಲೈನ್ ಕೌನ್ಸಿಲಿಂಗ್ ಹೆಂಗೆ ನಡೀತದೆ, ಹೆಂಗೆ ಅಟೆಂಡ್ ಆಗಬೇಕು, ಈ ಒಂದು ಆನ್ಲೈನ್ ಕೌನ್ಸಿಲಿಂಗಿಗೆ ನಾವು ಯಾವ ಯಾವೆಲ್ಲ ಡಾಕ್ಯುಮೆಂಟನ್ನು ರೆಡಿ ಮಾಡ್ಕೊಂಡು ಇಟ್ಕೋಬೇಕಾಗುತ್ತೆ ಮತ್ತು ಈ ಯಾವೆಲ್ಲ ಅಂಶಗಳನ್ನು ಭಾಳ ಸೂಕ್ಷ್ಮವಾಗಿ ಗಮನಿಸಬೇಕಾಗ್ತದೆ ಈ ಆನ್ಲೈನ್ ಕೌನ್ಸಿಲಿಂಗಲ್ಲಿ ಅನ್ನೋದನ್ನು ಈ ವಿಡಿಯೋದಲ್ಲಿ ತಮಗೆ ಹೇಳ್ತಾ ಬರ್ತಂತೆ. ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅತಿಥಿ ಉಪನ್ಯಾಸಕರ ನೇಮಕಾತಿಗೆ ಸಂಬಂಧಪಟ್ಟಂಥ ಗ್ರೂಪ್ ಇದೆ, ಇಂಟ್ರೆಸ್ಟ್ ಇದ್ದರು ಜಾಯ್ನ್ ಆಗ್ಬೋದು. ಆದ್ಮೇಲೆ ತಮಗೆಲ್ಲ ಗೊತ್ತಿರುವ ಹಾಗೆ ಆಲ್ರೆಡಿ ಆಗಿ ಒಂದು ಲಿಸ್ಟನ್ನು, ತಾತ್ಕಾಲಿಕ ಮೆರಿಟ್ ಪಟ್ಟಿಯನ್ನು ಬಿಟ್ಟಿದ್ದಾರೆ, ವರ್ಕ್ಲೋಡನ್ನು ಸಹಿತ ಬಿಟ್ಟಿದ್ದಾರೆ. ಈ ವರ್ಕ್ಲೋಡ್ಗೆ ಸಂಬಂಧಪಟ್ಟಂತೆ ಒಂದು ಮಾರ್ಕ್ಸ್ ಎಷ್ಟೆಷ್ಟು ಪೋಸ್ಟ್ ಇದೆ ಅನ್ನುವಂಥ ಒಂದು ಪಿ ಡಿ ಎಫ್ ಇದೇನು ಇಮೇಜ್ ಇದೆ. ಈ ಇಮೇಜ್ ಬಗ್ಗೆ ನಾನು ಹಿಂದಿನ ವಿಡಿಯೋವನ್ನು ಮಾಡಿದ್ದೆ, ನೀವು ಆ ವಿಡಿಯೋವನ್ನು ಕಡ್ಡಾಯವಾಗಿ ನೋಡಿ. ಯಾಕಂತಂದರೆ ನಿಮ್ಮ ಒಂದು ಪೋಸ್ಟ್ ಸಬ್ಜೆಕ್ಟಲ್ಲಿ ಎಷ್ಟು ಹುದ್ದೆಗಳು ಖಾಲಿ ಇದ್ದಾವೆ ಅನ್ನೋದನ್ನು ನೀವು ಮೊದಲು ಗಮನಿಸಬೇಕು ಅಂದಾಜಾಗಿ. ಉದಾಹರಣೆಗಾಗಿ ನಾನು ಇಲ್ಲಿ ಹೇಳ್ತಾ ಬರ್ತೇನೆ. ಈಗ ಒಂದು ಹೋಮ್ ಸೈನ್ಸಪ್ಪ, ನಿಮ್ಮ ಹೋಮ್ ಸೈನ್ಸಲ್ಲಿ ಹದಿನೇಳು ಪೋಸ್ಟ್ ಖಾಲಿ ಇದೆ ಅಂತ ಇಟ್ಕೊಳ್ಳಿ ವರ್ಕ್ ಲೋಡ್ ಪ್ರಕಾರ. ಇದು ಏನೋ ಅಫಿಷಿಯಲ್ ಆಗಿ ಬಿಟ್ಟಿದ್ದಲ್ಲ, ಜಸ್ಟ್ ಅವರು ಯಾರೋ ಕ್ಯಾಲ್ಕುಲೇಟ್ ಮಾಡಿಬಿಟ್ಟಂಥದ್ದು. ಬಿಟ್ಟಿದ್ದಾರೆ ಅಂತ ಇಟ್ಕೊಳ್ಳಿ, ಹದಿನೇಳು ಪೋಸ್ಟ್ ಇದೆ ಅಂತ ಇಟ್ಕೊಳ್ಳಿ. ನಿಮ್ಮ ರ್ಯಾಂಕಿಂಗ್ ಎಷ್ಟು ತಾತ್ಕಾಲಿಕ ಪಟ್ಟಿಯಲ್ಲಿ ಅನ್ನೋದು ನೋಡ್ಕೊಳ್ಳಿ. ಹದಿನೇಳು ಅಂತಂದರೆ ಆಲ್ಮೋಸ್ಟ್ ಅಲ್ಲಾಗಿ ಒಂದು ನಲ್ವತ್ತರೊಳಗಿದ್ದರೆ ಓಕೆ ಅಪ್ಪ. ಯಾಕಂತಂದರೆ ಅವರು ಕೌನ್ಸ್ಲಿಂಗಿಗೆ ಹಾಗೆ ಕರೆಯುವಂಥದ್ದು. ಒಂದು ಹದಿನೇಳು ಪೋಸ್ಟ್ ಇದ್ದರೆ ಒಂದು ನಲ್ವತ್ತು ಜನರಿಗೆ ಕೌನ್ಸ್ಲಿಂಗಿಗೆ ಕರೀತಾರೆ. ಆಲ್ರೆಡಿಯಾಗಿ ಒಂದರಿಂದ ಹದಿನೇಳನೇ ಜನ ಕಂಟಿನ್ಯೂ ಆಗಿ ಪೋಸ್ಟನ್ನು ಸೆಲೆಕ್ಟ್ ಮಾಡಿಕೊಂಡ್ರೆ ವೇಕೆಂಟ್ ಆಗಿಬಿಡುತ್ತೆ. ಆದಮೇಲೆ ಹದಿನೆಂಟನೇ ಕ್ಯಾಂಡಿಡೇಟಿಗೆ ಸಿಗೋದಿಲ್ಲ. ಹೀಗಾಗಿ ನಿಮ್ಮ ಒಂದು ರ್ಯಾಂಕಿಂಗನ್ನು ಈ ಒಂದು ಪಟ್ಟಿಗೆ ಆ, ಹೋಲಿಕೆ ಮಾಡ್ಕೊಂಡು ಇಟ್ಕೊಳ್ಳಿ. ಓಕೆ, ಈ ಪ ಪಟ್ಟಿ ಬೇಕಿದ್ದರೆ ನಾನು ಹಿಂದಿನ ವೀಡಿಯೋದಲ್ಲಿ ಹೇಳಿದ್ದೀನಿ, ಅದನ್ನು ಇನ್ನೊಮ್ಮೆ ಕರೆಕ್ಟಾಗಿ ನೋಡ್ಕೊಳ್ಳಿ. ಓಕೆ, ಇಲ್ಲಿ ನಮಗೆ ಮುಖ್ಯವಾಗಿ ಬೇಕಾಗಿರೋದು ಏನು ಅಂತಂದರೆ, ಫಸ್ಟಿಗೆ ನೋಡ್ತಾ ಬರೋದಾಗಿತ್ತು ಅಂದರೆ, ಫಸ್ಟಿಗೆ ನಾವೇನು ಮಾಡಬೇಕು, ನಮ್ಮ ಮೆರಿಟ್ ನಂಬರನ್ನು, ಓಕೆ, ಮೆರಿಟ್ ನಂಬರನ್ನು ಬರ್ಕೊಂಡು ಇಟ್ಕೋಬೇಕು. ಎಷ್ಟು ಮೆರಿಟ್ ನಂಬರ್ ಇದೆ ಆ ಸಬ್ಜೆಕ್ಟಲ್ಲಿ ಅನ್ನೋದನ್ನು ಫಸ್ಟು ನೀವು ಆ, ಬರ್ಕೊಂಡು ಇಟ್ಕೊಳ್ಳಿ. ಇದು ಫಸ್ಟ್ ಕೆಲಸ. ಎರಡನೇದು, ಇಪ್ಪತ್ತನೇ ತಾರೀಕಿಗೆ ಅವ್ರು ಏನು ಮಾಡ್ತಾರೆ, ಕೌನ್ಸ್ಲಿಂಗ್ಗೆ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ ಒಂದು ಲಿಸ್ಟನ್ನು ಬಿಡ್ತಾರೆ, ಕೌನ್ಸ್ಲಿಂಗ್ ಲಿಸ್ಟ್ ಅಂತ ಬಿಡ್ತಾರೆ. ಓಕೆ, ಕೌನ್ಸ್ಲಿಂಗ್ ಲಿಸ್ಟಲ್ಲಿ ಅವ್ರು ಏನು ಮಾಡ್ತಾರೆ, ಟೀಮ್ ವೈಸ್ ಮಾಡ್ತಾ ಬರ್ತಾರೆ. ಓಕೆ, ಸಬ್ಜೆಕ್ಟನ್ನು ಕೊಡ್ತಾರೆ, ಹಿಸ್ಟ್ರಿ ಸಬ್ಜೆಕ್ಟ್ ಅಂತಿದೆ ಅಥವಾ ಕನ್ನಡ ಸಬ್ಜೆಕ್ಟ್ ಅಂತಿದೆ. ಓಕೆ, ಇದನ್ನು ಟೀಮ್ ಒನ್ ಅಥವಾ ಗ್ರೂಪ್ ಒನ್ ಅಂತ ಮಾಡ್ತಾರೆ. ಈ ರೀತಿಯಾಗಿ ಒಂದಿನ ಸುಮಾರು ಐದರಿಂದ ಆರು ಟೀಮ್ದು ಏನಿದೆ ಕೌನ್ಸ್ಲಿಂಗನ್ನು ಮಾಡ್ತಾ ಬರ್ತಾರೆ. ಹೀಗಾಗಿ ನೀವೇನು ಮಾಡಬೇಕು, ಈ ಒಂದು ಯಾವ ಟೀಮಲ್ಲಿದ್ದೀರಿ, ಯಾವ ಗ್ರೂಪಲ್ಲಿದ್ದೀರಿ ಅನ್ನೋದನ್ನು ನೀವು ಫೈಂಡ್ ಔಟ್ ಮಾಡ್ಕೋಬೇಕು ನಿಮ್ಮ ಸಬ್ಜೆಕ್ಟು. ಓಕೆ, ಉದಾಹರಣೆಗಾಗಿ ಕನ್ನಡ ಸಬ್ಜೆಕ್ಟ್ ಇದೆ ಟೀಮ್ ಒಂದಲ್ಲಿ, ಅದರಲ್ಲಿ ಇಪ್ಪತ್ತೆಂಟು ಪೋಸ್ಟ್ ಇದೆ ಅಂತ ಇಟ್ಕೊಳ್ಳಿ ಕನ್ನಡ ಇವತ್ತು ಕೌನ್ಸ್ಲಿಂಗ್ದಲ್ಲಿ. ಓಕೆ, ಅವರು ಇಲ್ಲಿ ರ್ಯಾಂಕ್ ಲಿಸ್ಟನ್ನು ಕೊಟ್ಟಿರ್ತಾರೆ, ಒಂದರಿಂದ ನಲ್ವತ್ತನೇ ರ್ಯಾಂಕ್ನವರು ನೀವು ಅಟೆಂಡ್ ಆಗ್ಬೋದು. ಓಕೆ, ಈಗ ಕೊಟ್ಟಿರ್ತಾರೆ. ನಿಮ್ಮ ರ್ಯಾಂಕು ಮೂವತ್ತಿರ್ತದೆ ಅಂತ ಇಟ್ಕೊಳ್ಳಿ. ನೀವೇನು ಮಾಡಬೇಕಾಗುತ್ತೆ, ಈ ಸೆಕ್ಷನಿಗೆ ಅಟೆಂಡ್ ಆಗಬೇಕು, ಟೀಮ್ ಒಂದರಲ್ಲಿ ಅಟೆಂಡ್ ಆಗಬೇಕು. ಅಲ್ಲಿ ಏನು ಮಾಡಬೇಕು, ನೆಕ್ಸ್ಟ್ ಅದರಲ್ಲಿ ಟೈಮು ಮತ್ತು ಡೇಟನ್ನು ನೋಡಬೇಕು. ಯಾವಾಗಿದೆ, ಇಪ್ಪತ್ತನೇ ತಾರೀಕಿದೆ, ಟೈಮಿಂಗ್ ಎಷ್ಟು, ಹತ್ತು ಗಂಟೆ. ಯಾಕಂದರೆ ಕನ್ನಡ ಇಪ್ಪತ್ತನೇ ತಾರೀಕಿಗೆ ಇನ್ನು ಟಿ ಮಧ್ಯಾಹ್ನನೂ ನಡೆಯುವಂಥದ್ದು ಇರ್ತದೆ. ನಿಮ್ಮ ಟೈಮಿಂಗನ್ನು ಸರಿಯಾಗಿ ನೋಡ್ಕೊಳ್ಳಿ. ಓಕೆ, ಟೈಮಿಂಗ್ ಒಂದು, ಡೇಟ್ ಒಂದು, ನಿಮ್ಮ ರ್ಯಾಂಕ್ ಲಿಸ್ಟನ್ನು ಸರಿಯಾಗಿ, ಅಂದರೆ ಮೆರಿಟ್ ಲಿಸ್ಟನ್ನು ಸರಿಯಾಗಿ ನೋಡಿ ಮತ್ತು ಕೌನ್ಸ್ಲಿಂಗನ್ನು ಯಾವ ಮೆರಿಟ್ ಲಿಸ್ಟಲ್ಲಿ ಬಂದಿರ್ತೀರಲ್ಲ ಅದನ್ನು ಕರೆಕ್ಟಾಗಿ ಟೀಮ್ ನೋಡ್ಕೊಳ್ಳಿ, ಟೀಮ್ ಒನ್, ಟೀಮ್ ಟು ಅಂತೇಳಿ. ಯಾಕಂದರೆ ಇದೇ ಟೀಮನ್ನು ನಿಮಗೆ ಯಾವ ಗೂಗಲ್ಲೋ ಮೀಟೋ ಇದು ಅದರಲ್ಲಿ ಜಾಯಿನ್ ಆಗಬೇಕು ಅನ್ನೋದು ಹೇಳ್ತಾ ಹೋಗ್ತಿರ್ತಾರಂತೆ. ಅದಕ್ಕಾಗಿ ಮೊದಲೇನು ಮಾಡಬೇಕು, ನಿಮ್ಮ ಟೀಮ್ ನೋಡ್ಕೊಳ್ಳಿ, ಸಬ್ಜೆಕ್ಟು, ನಿಮ್ಮ ಮೆರಿಟ್ ಲಿಸ್ಟು, ನಿಮ್ಮ ಟೈಮು ಮತ್ತು ಡೇಟು, ಇವನ್ನ ಫಸ್ಟಿಗೆ ನೀವು ಅಬ್ಸರ್ವ್ ಮಾಡಬೇಕು. ನೆಕ್ಸ್ಟ್ ಏನು ಮಾಡಬೇಕು ಅಂತಂದರೆ, ಯಾವಾಗ ನಿಮಗೆ ಕಾಲ್ ಮಾಡ್ತಾರಲ್ಲ ಅದಕ್ಕಿಂತ ಮುಂಚೆ ನೀವೇನು ಮಾಡಬೇಕು, ಅವರು ಕೊಟ್ಟಿರ್ತಾರೆ ಗೂಗಲ್ ಮೀಟಲ್ಲಿ ಮಾಡ್ತಾರೋ ವೆಬೆಕ್ಸ್ ಅಂತ ಬರುತ್ತೆ ಅದರಲ್ಲಿ ಮಾಡ್ತಾರೋ. ಹೋದ ಸರಿ ಹಿಂದೆ ಗೂಗಲ್ ಮೀಟಲ್ಲಿ ಮಾಡಿದರು, ನೆಕ್ಸ್ಟ್ ವೆಬೆಕ್ಸಲ್ಲಿ ಮಾಡಿದರು. ಅದನ್ನು ಕನ್ಫರ್ಮ್ ಮಾಡಿಕೊಂಡು ನೀವೇನು ಮಾಡಿರಿ, ಆ ಆ್ಯಪನ್ನು ಆ್ಯಪ್ ಸ್ಟೋರಿಗೆ, ಪ್ಲೇ ಸ್ಟೋರಿಗೆ ಹೋಗಿ ಡೌನ್ಲೋಡನ್ನು ಮಾಡ್ಕೊಂಡು ಇಟ್ಕೊಂಡಿರಿ. ಓಕೆ, ಡೌನ್ಲೋಡನ್ನು ಮಾಡ್ಕೊಂಡು ಇಟ್ಕೊಂಡು ಅವರು ಗೂಗಲ್ ಮೀಟ್ ಅಂತಂದರೆ ಪ್ರಾಬ್ಲಮ್ ಇಲ್ಲ, ಮೊಬೈಲಲ್ಲೇ ಗೂಗಲ್ ಮೀಟ್ ಇರ್ತದೆ, ಜಿಮೇಲ್ ಸೈಡಿಗೆ ಒಂದು ಮಾರ್ಕ್ ಇರ್ತದಲ್ಲ ಅಲ್ಲಿ ಗೂಗಲ್ ಮೀಟ್ ಇರ್ತದೆ, ಡೈರೆಕ್ಟಾಗಿ ನೀವು ಜಾಯಿನ್ ಆಗ್ಬೋದು. ಜಾಯಿನ್ ಆಗುವಾಗ ಏನು ಮಾಡಿರಿ ಅಂತಂದರೆ ಸರಿಯಾದಂಥ ಇಮೇಲ್ I D, ನೀವು ಯಾವ ಇಮೇಲ್ I ಡಿಯನ್ನು ಕೊಟ್ಟಿರ್ತೀರಲ್ಲ ಆ ಇಮೇಲ್ I ಡಿಯನ್ನೇ ತುಂಬಿ. ಓಕೆ, ಇಲ್ಲಿ ಯಾವುದು ಅಪ್ಲಿಕೇಶನ್ ಹಾಕುವಾಗ ಇಮೇಲ್ I D ಕೊಟ್ಟಿರ್ತಾರಲ್ಲ ಆ ಇಮೇಲ್ I ಡಿಯನ್ನೇ ತುಂಬಿ. ಮತ್ತು ನೀವು ಅಟೆಂಡ್ ಆಗುವಾಗ ಏನು ಮಾಡಬೇಕು ಅಂತಂದರೆ ಎಲ್ಲ ಡಾಕ್ಯುಮೆಂಟ್ನ ರಿಜಿಸ್ಟರ್ ನಂಬರನ್ನ ಬರ್ಕೊಂಡು ಇಟ್ಕೊಳ್ಳಿ. ಇದು ಯಾಕೆ ಬರ್ಕೊಂಡು ಇಟ್ಕೋಬೇಕು ಅನ್ನೋದನ್ನು ಹೇಳ್ತೀನಿ. ಉದಾಹರಣೆಗೆ ಎಸ್ ಎಸ್ ಎಲ್ ಸಿ ಇದೆ, S L C register number, P ಯುದಿದೆ P U register number, degree ಇದೆ ಡಿಗ್ರಿ ರಿಜಿಸ್ಟರ್ ನಂಬರನ್ನು ಬರ್ಕೊಂಡು ಇಟ್ಕೊಳ್ಳಿ. ಇವರು ಕ್ಲಾರಿಫೈ ಮಾಡಲಿಕ್ಕೆ ಮಧ್ಯದಲ್ಲಿ ಕೇಳ್ತಿರ್ತಾರೆ, ನೋಡಿ ನಿಮ್ಮ ಹೆಸರೇನು, ಆರ್ ಪಿ ಐ ಇನ್ಫೋ, ನಿಮ್ಮ S L C register number ಹೇಳಿ ಅಂತ ಕೇಳ್ತಾರೆ. ಆವಾಗ ನಾವು ರಿಜಿಸ್ಟರ್ ನಂಬರನ್ನು ಹೇಳಬೇಕಾಗುತ್ತೆ. ಇದು ಜಸ್ಟ್ ಫಾರ್ ನಿಮ್ಮ ಸೇಫ್ಟಿಗಾಗಿ ಬರ್ಕೊಂಡು ಇಟ್ಕೊಳ್ಳಿ. ಓಕೆ, ನೆಕ್ಸ್ಟ್ ಏನಿದೆ ಅಂತಂದರೆ ನೀವು ಯಾವುದಾದ್ರೂ ಒಂದು ಐದು ಕಾಲೇಜನ್ನು ಸೆಲೆಕ್ಟ್ ಮಾಡ್ಕೊಂಡು ಇಟ್ಕೊಳ್ಳಿ. ಓಕೆ, ನಿಮಗೆ ಸಮೀಪ ಇರುವಂಥದ್ದು ಅಥವಾ ನಿಮಗೆ ವಾಕೇಬಲ್ ಅಪ್ ಆ್ಯಂಡ್ ಡೌನ್ ಮಾಡಲಿಕ್ಕೆ ಆಗುವಂಥದ್ದು ಅಥವಾ ನಿಮಗೆ ವಸತಿ ಸೂಕ್ತವಾದಂಥ ಒಂದು ಐದು ಕಾಲೇಜ್ಗಳನ್ನು ಆಯ್ಕೆ ಮಾಡ್ಕೊಂಡು ನೀವು ಮೊದಲೇ ಇಟ್ಕೋಬೇಕಾಗುತ್ತೆ. ಈಗ ಈ ಕೌನ್ಸ್ಲಿಂಗ್ ಹಾಜರಾದಾಗಲೇ ನನಗೆ ಆ ಕಾಲೇಜ್ ಬೇಕು ಈ ಕಾಲೇಜ್ ಬೇಕು ಅನ್ನೋದಕ್ಕಿಂತ ನೀವು ಐದು ಕಾಲೇಜನ್ನು ಸೆಲೆಕ್ಟ್ ಮಾಡಿಕೊಂಡು ಇಟ್ಕೊಳ್ಳಿ. ನಿಮಗೆ ನಿಯರೆಸ್ಟ್, ಅದು ನಿಮಗೆ ನಿಯರೆಸ್ಟ್ ಆಗಿರಬೇಕು, ನಿಮಗೆ ಸಫಿಸಿಯೆಂಟಾಗಿ ಟ್ರಾವೆಲ್ ಮಾಡಲಿಕ್ಕೆ ಆಗುವಂಥ ಒಂದು ಐದು ಕಾಲೇಜ್ಗಳನ್ನು ನೀವು ಸೆಲೆಕ್ಟ್ ಮಾಡ್ಕೊಂಡು ಇಟ್ಕೋಬೇಕು. ಹೀಗಾಗಿ ಒಟ್ಟಾರೆಯಾಗಿ ಬೇಕಾಗುವ ದಾಖಲೆಗಳು ಅಂತಂದರೆ ನಿಮ್ಮ ಒಂದು ಇಮೇಲ್ I D ಬೇಕು, ಇಮೇಲ್ I D ಬೇಕು, ನಿಮ್ಮ ಒಂದು ಮೆರಿಟ್ ಲಿಸ್ಟ್ ನಂಬರ್ ಬೇಕು, ಎಲ್ಲ ಡಾಕ್ಯುಮೆಂಟ್ಗಳನ್ನು ನಿಮ್ಮ ಹತ್ರ ಇಟ್ಕೊಂಡ್ರೆ ಬೆಸ್ಟು. ರಿಜಿಸ್ಟರ್ ನಂಬರ್ ಬೇಕು, ನೆಕ್ಸ್ಟ್ ನಿಮ್ಮದು ಡೇಟು ಟೈಮಿಂಗನ್ನು ಕರೆಕ್ಟಾಗಿ ನೋಡ್ಕೋಬೇಕು. ಓಕೆ, ನಿಮ್ಮ ಸಬ್ಜೆಕ್ಟ್ ಡೇಟ್ ಯಾವಾಗಿದೆ ಅಂತೇಳಿ ಕರೆಕ್ಟಾಗಿ ನೋಡ್ಕೊಳ್ಳಿ. ಅದನ್ನು ಅಪ್ಡೇಟ್ ಮಾಡ್ತಾ ಇರ್ತಾರೆ, ವೆಬ್ಸೈಟನ್ನು ನೀವು ವಿಸಿಟ್ ಕೊಡ್ತಾ ಇರಬೇಕು. ಯಾವ ಆ್ಯಪಲ್ಲಿ ಮಾಡ್ತಾರೆ ಕೇಳ್ಕೋಬೇಕು. ಗೂಗಲ್ ಮೀಟೋ, ಝೂಮೋ, ಸಿಕ್ಸು ವೆಬ್ನಾರ್ ಅಂತಿದ್ದ ಅದರಲ್ಲಿ ಮಾಡ್ತಾರೋ ಅದನ್ನು ನೋಡ್ಕೊಳ್ಳಿ. ನೆಕ್ಸ್ಟ್ ಒಂದು ಐದು ಕಾಲೇಜ್ಗಳನ್ನು ಕರೆಕ್ಟಾಗಿ ನೀವು ಬರ್ಕೊಂಡು ಇಟ್ಕೊಳ್ಳಿ. ಇಷ್ಟು ನೀವು ಕೆಲಸ ಮಾಡೋದು. ನೆಕ್ಸ್ಟ್ ಆನ್ಲೈನ್ ಕೌನ್ಸಿಲಿಂಗ್ ಪ್ರಾರಂಭ ಆಗುತ್ತೆ ಅಂತ ಇಟ್ಕೊಳ್ಳಿ. ಆನ್ಲೈನ್ ಕೌನ್ಸಿಲಿಂಗ್ ಪ್ರಾರಂಭ ಆದಾಗ ಅವ್ರೇನು ಮಾಡ್ತಾರೆ ಅಂತಂದರೆ ನಿಮ್ಮ ಒಂದು ಮೊಬೈಲಲ್ಲೇ, ನಿಮ್ಮ ಮೊಬೈಲಲ್ಲಿ ಅವ್ರು ಹೇಳ್ತಾರೆ ಗೂಗಲ್ ಮೀಟು ವೆಬಿನಾರು ಅಂತ ಹೇಳ್ತಾರಲ್ಲ, ಅದರಲ್ಲಿ ಒಂದು ಮೇನ್ ಪೇಜಲ್ಲಿ ಒಂದು ಸ್ಕ್ರೀನ್ ಡಿಸ್ ಡಿಸ್ಪ್ಲೇ ಆಗ್ತಾ ಇರುತ್ತೆ. ಈ ಸ್ಕ್ರೀನಲ್ಲಿ ಇಲ್ಲಿ ಕಾಲೇಜ್ಗಳು ಡಿಸ್ಪ್ಲೇ ಆಗ್ತಾ ಇರ್ತವೆ, ಕಾಲೇಜ್ಗಳು. ಓಕೆ, ಕಾಲೇಜ್ಗಳು ಡಿಸ್ಪ್ಲೇ ಆಗ್ತಾ ಇರ್ತವೆ. ಅವರು ಹೇಳ್ತಾರೆ ಹೇಳ್ತಾರೆ ಅವರು ಈ ರ್ಯಾಂಕ್ ನಂಬರ್ ಟು ಅಂತ ಹೇಳ್ತಾರೆ. ಈ ರ್ಯಾಂಕ್ ನಂಬರ್ ಟೂ ಇದ್ದವನಿಗೆ ಒಂದರಿಂದ ಒಂದೂವರೆ ನಿಮಿಷವರೆಗೂ ಅವರು ಡಿಸ್ಕಷನ್ ಇವ್ರ ಜೊತೆ ಇವ್ರ ಇವ್ರ ಜೊತೆ ಮಾತಾಡ್ಬೋದು. ರ್ಯಾಂಕ್ ಟು ಅಂದ ತಕ್ಷಣ, ಈಗ ಉದಾಹರಣೆಗಾಗಿ ರ್ಯಾಂಕ್ ಟು ಯಾರು ಅಂದ ತಕ್ಷಣ ನಾನು S R P info sir, ನನಗೆ ಈ ಕಾಲೇಜ್ ಬೇಕು. ಓಕೆ, ಅವ್ರು ಏನು ಮಾಡ್ತಾರೆ, ಆ ಕಾಲೇಜ್ ಓಕೆ ಅಂತ ಹೇಳ್ತಾರೆ. ನೀವು ಆವಾಗ ಆ ಕಾಲೇಜ್ ಓಕೆ ಅಂದ ತಕ್ಷಣ ನೀವೇನು ಮಾಡಬೇಕಾಗುತ್ತೆ, ನಿಮ್ಮ ಕಾಲೇಜ್ ಓಕೆ ಆದ ತಕ್ಷಣ ನೀವು ಅಲ್ಲಿಂದ ಎಕ್ಸಿಟ್ ಆಗಬೇಕಾಗುತ್ತೆ. ಓಕೆ, ಆ ಒಂದು ಆ್ಯಪಿಂದ ಎಕ್ಸಿಟ್ ಆಗ್ಬೋದು. ಇನ್ನೊಂದು ಏನು ಅಂತಂದರೆ, ಇಲ್ಲಿ ನೀವು ಕಾಲೇಜ್ ಸೆಲೆಕ್ಷನ್ ಮಾಡುವಾಗ ಇದು ಫುಲ್ ಟೈಮ್ ಆಯಿತು ಪಾರ್ಟ್ ಟೈಮ್ ಆಯಿತು ಅನ್ನೋದನ್ನು ಕನ್ಫರ್ಮ್ ಮಾಡ್ಕೊಳ್ಳಿ. ಫುಲ್ ಟೈಮು ಪಾರ್ಟ್ ಟೈಮ್, ಯಾಕಂದರೆ ಫುಲ್ ಟೈಮ್ ಅಂತಂದರೆ ಕರೆಕ್ಟಾಗಿ ಹದಿನೈದು ಅವರ್ ಸಿಗುತ್ತೆ. ಇದು ಪಾರ್ಟ್ ಟೈಮ್ ಸೆಕ್ಷನ್ ಪಾರ್ಷಿಯಲಿಗೆ ಬಂದರೆ ಅಂತಂದರೆ ಇದರಲ್ಲಿ ಬರೀ ಒಂದು ಆರು ತಾಸು ಏಳು ತಾಸು ಯಾವ ಬ್ಲ್ಯಾಕ್ ಖಾಲಿ ಇರ್ತದಲ್ಲ ಈ ಟೋಟಲ್ ಅವರ್ ವರ್ಕ್ಲೋಡಲ್ಲಿ, ಆ ಅದನ್ನು ಪಾರ್ಷಿಯಲ್ ಅಂತ ಕನ್ಸಿಡರ್ ಮಾಡ್ತಾರೆ. ಹೀಗಾಗಿ ಇದನ್ನು ಸಹಿತ ನೀವು ಕರೆಕ್ಟಾಗಿ ನೋಡಿ. ಉದಾಹರಣೆಗಾಗಿ ಇವತ್ತು ನಂದು ಇವತ್ತು ಕೌನ್ಸಿಲಿಂಗ್ ಇದೆ ಅಂತ ಇಟ್ಕೊಳ್ಳುವ. ಈ ಕೌನ್ಸಿಲಿಂಗಲ್ಲಿ ನಾನು ಜಾಯ್ನ್ ಆದೆ. ನಾನು ಜಾಯ್ನ್ ಆದ ತಕ್ಷಣ ಈ ರೀತಿಯಾಗಿ ನನ್ನ ಮುಂದೆ ಏನಾಗುತ್ತೆ, ಗೂಗಲ್ ಮೀಟಲ್ಲಿ ಕಾಲೇಜಸ್ಗಳು ಡಿಸ್ಪ್ಲೇ ಆಗ್ತಾ ಇರ್ತವೆ. ನನಗೆ ಗೊತ್ತಾಗುತ್ತೆ ಇಲ್ಲಿ ಕಾಲೇಜಸ್ಗಳು ಮೂರು ನಾಲ್ಕು, ಓಕೆ, ಕಾಲೇಜ್ಗಳು ಡಿಸ್ಪ್ಲೇ ಆಗ್ತಾ ಇರ್ತವೆ. ಅವ್ರು ಹೇಳ್ತಾರೆ ನಾನು ಮೂರನೇ ನಾನು ಇಷ್ಟು ಕಾಲೇಜ್ ಐದು ಕಾಲೇಜ್ ಡಿಸ್ಪ್ಲೇ ಆಗ್ತಾ ಇದೆ ಅಂತ ಇಟ್ಕೊಳ್ಳಿ. ಅವ್ರು ಹೇಳ್ತಾರೆ ರ್ಯಾಂಕ್ ನಂಬರ್ ಒನ್ ಅಂತ ಹೇಳ್ತಾರೆ. ರ್ಯಾಂಕ್ ನಂಬರ್ ಒನ್ ಅಂದ ತಕ್ಷಣ ನಂದು ರ್ಯಾಂಕ್ ನಂಬರ್ ತ್ರೀ ಇದೆ ಅಂತ ಇಟ್ಕೊಳ್ಳಿ, ನಾವು ಗಪ್ ಕೂತ್ಕೊಳ್ಳೋದು. ಆಮೇಲೆ ರ್ಯಾಂಕ್ ನಂಬರ್ ಒಂದರಿಗೆ ಅವರು ಒಂದರಿಂದ ಎರಡು ನಿಮಿಷವರೆಗೂ ಮಾತಾಡ್ತಾರೆ, ಅವರು ಕಾಲೇಜನ್ನು ತೊಗೊತಾರೆ. ನೆಕ್ಸ್ಟ್ ರ್ಯಾಂಕ್ ನಂಬರ್ ಟೂ ಅಂತಾರೆ, ಆ ರ್ಯಾಂಕ್ ನಂಬರ್ ಟೂ ಜೊತೆ ಅವರು ಮಾತಾಡ್ತಾರೆ. ನೆಕ್ಸ್ಟ್ ರ್ಯಾಂಕ್ ನಂಬರ್ ತ್ರೀ ಅಂದ ತಕ್ಷಣ ನನ್ನ ರ್ಯಾಂಕ್ ಬಂದ ತಕ್ಷಣ ನಾನು ಎಸ್ ಸರ್ ನಂದು ಇದು ಆರ್ ಪಿ ಐ ಇನ್ಫೋ, ನನಗೆ ಈ ಕಾಲೇಜ್ ಬೇಕು ಅಂತ, ಇಲ್ಲ ಆ ಕಾಲೇಜ್ ಇಲ್ಲ ಅಂತ ಹೇಳ್ತಾರೆ. ಓಕೆ, ಆ ಕಾಲೇಜ್ ಇಲ್ಲ ಅಂದ ತಕ್ಷಣ ನಾನು ಐದು ಕಾಲೇಜ್ ಬರ್ಕೊಂಡಿರ್ತೀನಲ್ಲ, ಐದು ಕಾಲೇಜಿನ ನೆಕ್ಸ್ಟ್ ಕಾಲೇಜನ್ನು ಹೇಳೋದು, ಅದು ಇಲ್ಲ, ಇದು ಇಲ್ಲ, ಇದು ಇಲ್ಲ. ನೆಕ್ಸ್ಟ್ ಇದು ಅವರೇ ಹೇಳ್ತಾರೆ ಇಲ್ಲ ಇದೊಂದು ಕಾಲೇಜ್ ಉಳಿದಿದ್ದಂತೆ, ಆಯ್ತು ಸರ್ ಓಕೆ ಆ ಕಾಲೇಜು ಹಿಂಗೆ ನಾವು ಓಕೆ ಅಂದ ತಕ್ಷಣ ಏನಾಗುತ್ತೆ, ನಮ್ಮ ಕಾಲೇಜನ್ನು ಅವರು ಸೀಸ್ ಮಾಡಿಬಿಡ್ತಾರೆ. ಆಮೇಲೆ ಅವ್ರು ಕೇಳ್ಬೋದು ಕನ್ಫರ್ಮೇಷನ್ ಸಲುವಾಗಿ, ಹೌದಾ ನೀವು S L C register number ಹೇಳ್ತಾರೆ ಸ್ವಲ್ಪ ಅಂತ ಹೇಳಿದ ತಕ್ಷಣ ಪಟಕ್ನ ಎಸ್ ಎಲ್ ಸಿ ರಿಜಿಸ್ಟ್ರೇಷನ್ ನಂಬರನ್ನು ಹೇಳಬೇಕಾಗುತ್ತೆ. ಇದು for just for reference purpose ಕೇಳ್ಬೋದು. ಹೀಗಾಗಿ ನೀವು ಅದನ್ನು ತೆಗೆದಿಟ್ಕೊಂಡಿದ್ರೆ ಇಟ್ಕೊಳ್ಳಿ, ಇಲ್ಲ ಅಂದರೆ ಇಲ್ಲ. ಓಕೆ, ಇಷ್ಟಾದ ತಕ್ಷಣ ಏನಾಗುತ್ತೆ, ನೀವು ಕೌನ್ಸಿಲಿಂಗ್ನಿಂದ ಎಕ್ಸಿಟ್ ಆಗ್ತೀರಾ, ನಿಮ್ಮ ಸೀಟು ಯಾವುದೋ ನೀವು ತೊಗೊಂಡಂಥ ಕಾಲೇಜಿಂದ ಫಿಕ್ಸ್ ಆಗುತ್ತೆ. ನೆಕ್ಸ್ಟ್ ಏನು ಮಾಡಬೇಕು, ಅವರು ಡೇಟ್ ಕೊಟ್ಟಿದ್ದಾರೆ ಮೂವತ್ತನೇ ತಾರೀಕು ನಂತರ ಅವರು ಏನು ಮಾಡ್ತಾರಂತೆ, ಮೂವತ್ತನೇ ತಾರೀಕಿಗೆ ಯಾರ್ಯಾರು ಯಾವ್ಯಾವ ಕಾಲೇಜನ್ನು ಸೆಲೆಕ್ಟ್ ಮಾಡ್ಕೊಂತ ಲಿಸ್ಟನ್ನು ಬಿಡ್ತಾರೆ, ವೆಬ್ಸೈಟಲ್ಲಿ ಬಿಡ್ತಾರೆ. ಆ ವೆಬ್ಸೈಟಿಗೆ ಆ ಲಿಸ್ಟನ್ನು ನೋಡ್ಕೋಬೇಕು. ನಂದು ಉದಾಹರಣೆಗಾಗಿ ಫೆಬ್ರವರಿ ಒಂದಕ್ಕೆ ನೋಡಿದೆ, ಫೆ ಮೂವತ್ತಕ್ಕೆ ಬಿಟ್ಟಿದ್ದಾರೆ ಲಿಸ್ಟಲ್ಲಿ, ಫೆಬ್ರವರಿ ಒಂದಕ್ಕೆ ಕಾಲೇಜನ್ನು ವಿಸಿಟ್ ಮಾಡಿರಿ ಅಂತ ಕೊಟ್ಟಿರ್ತಾರೆ. ಆ ಕಾಲೇಜ್ ಹೋಗೋದಿದೆ, ಪ್ರಿನ್ಸಿಪಾಲ್ ಹತ್ರ ಎಲ್ಲ ಡಾಕ್ಯುಮೆಂಟ್ಗಳನ್ನು ನಾ ಯಾವ ಕೊಟ್ಟಿರ್ತಾರೆ ಎಲ್ಲ ಡಾಕ್ಯುಮೆಂಟ್ಗಳನ್ನ ಪ್ರಿನ್ಸಿಪಾಲ್ ಹತ್ರ ವೆರಿಫಿಕೇಷನ್ ಮಾಡ್ಕೋಬೇಕು. ತದನಂತರ ವೆರಿಫಿಕೇಷನ್ ಮಾಡಿದ ನಂತರ ಪ್ರಿನ್ಸ್ ಪ್ರಿನ್ಸಿಪಾಲು ಓಕೆ ಅಂತ ಕೊಡ್ತಾರೆ. ಆ ಓಕೆ ಅಂತ ಕೊಟ್ಟ ತಕ್ಷಣ ನಾನು ಅಲ್ಲಿ ಗೆಸ್ಟ್ ಲೆಕ್ಚರ್ ಆಗಿ ಜಾಯಿನ್ ಆಗಲಿಕ್ಕೆ ಅವಕಾಶ ಇದೆ. ಅಕಸ್ಮಾತ್ ನಾನು ಕೊಟ್ಟಂಥ ಪಿ ಎಚ್ ಡಿದು, ಈಗ ನೋಡಿ ಉದಾಹರಣೆಗೆ ಪಿ ಎಚ್ ಡಿದು ಪ್ರಾಬ್ಲಮ್ ಬರ್ತಾಯಿದೆ, ಪಿ ಎಚ್ ಡಿದು ನಕಲಿ ಪಿ ಎಚ್ ಡಿ ಅಂತ ಗೊತ್ತಾಯ್ತು ಪ್ರಿನ್ಸಿಪಾಲ್ರಿಗೆ, ಅವಾಗ ಅವರು ಇದನ್ನು ರಿಜೆಕ್ಟ್ ಮಾಡ್ಬೋದು. ಇದು ರಿಜೆಕ್ಟ್ ಮಾಡಿದ ನಂತರ ಮತ್ತೆ ಇದೇನು ಮಾಡ್ತಾರೆ, ಮತ್ತೆ ಈ ಕೌನ್ಸಿಲಿಂಗ್ ಇನ್ನೊಮ್ಮೆ ವೆಬ್ಸೈಟಲ್ಲಿ ಬಿಡ್ತಾರೆ, ಇನ್ನೂ ಕೌನ್ಸಿಲಿಂಗ್ ಮತ್ತೊಂದು ಕೌನ್ಸಿಲಿಂಗ್ಗೆ ಕಾಲ್ ಮಾಡ್ತಾರೆ. ಅವಾಗ ಯಾರು ಬೇರೆ ರ್ಯಾಂಕ್ನವ್ರು ಇರ್ತಾರೆ ಅವರು ಅಟೆಂಡ್ ಆಗ್ಬೋದಾಗಿದೆ. ಅಂದರೆ ಈ ರೀತಿಯಾಗಿ ಈ ಒಂದು.
ಆನ್ಲೈನ್ ಕೌನ್ಸಿಲಿಂಗ್ ಪ್ರಕ್ರಿಯೆ ನಡೀತದೆ. ಭಾಳ ಸಿಂಪಲ್ ಆಗಿರ್ತದೆ, ಭಾಳ ಹೆದರುವಂಥ ಅವಶ್ಯಕತೆ ಇಲ್ಲ. ಈ ನಾನು ಹೇಳಿದಂತೆ ಎಲ್ಲ ಡಾಕ್ಯುಮೆಂಟ್ಗಳನ್ನು ನೀವು ಕರೆಕ್ಟಾಗಿ ಇಟ್ಕೊಂಡಿದ್ದರೆ ನಿಮ್ಗೆ ಯಾವುದೇ ಸಮಸ್ಯೆ ಇಲ್ಲ. ಅವರೇ ನಿಮಗೆ ಕೂಗಿ ಕೂಗಿ ಹೇಳ್ತಾರೆ, ರ್ಯಾಂಕ್ ನಂಬರ್ ಒನ್ ಹೇಳಿ, ರ್ಯಾಂಕ್ ನಂಬರ್ ಟು ಹೇಳಿ ಅಂತೇಳಿ. ಪ್ರತಿಯೊಬ್ಬ ವಿದ್ಯಾರ್ಥಿ ಜೊತೆ ಒಂದರಿಂದ ಎರಡು ನಿಮಿಷದವರೆಗೆ ಕನ್ವರ್ಸೇಷನ್ ಇರ್ತದೆ. ಹೀಗಾಗಿ ನೀವು ಆಲ್ಮೋಸ್ಟ್ ಅಲ್ಲಾಗಿ ನೆಟ್ವರ್ಕ್ ಇರುವಂಥ ಸ್ಥಳದಲ್ಲೇ ಹೋಗಿ ಕೂತ್ಕೊಳ್ಳಿ. ಮತ್ತು ನೆಟ್ವರ್ಕ್ ಬರಲಿಲ್ಲ ಅಂತಂದರೆ ಮತ್ತು ನಿಮಗೆ ಪ್ರಾಬ್ಲಮ್ ಆಗುತ್ತೆ. ಓಕೆ, ಈ ರೀತಿಯಾಗಿ ಆನ್ಲೈನ್ ಕೌನ್ಸ್ಲಿಂಗ್ ನಡೀತಾ ಹೋಗುತ್ತೆ. Okay, thank you.